ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಯಡಿಯೂರಪ್ಪನವ್ರನ್ನ ಅರೆಸ್ಟ್ ಮಾಡಲಿಕ್ಕೆ, ಬಂಧನಕ್ಕೊಳಪಡಿಸಲಿಕ್ಕೆ ಪೊಲೀಸ್ನವರು ಈಗಾಗಲೇ ಹುಡುಕಾಟ ನಡೆಸ್ತಾ ಇದ್ದಾರೆ. ಒಂದಷ್ಟು ಡೆವಲಪ್ಮೆಂಟ್ ಆಗಿದೆ ಅವರ ಪೋಕ್ಸೋ ಕೇಸಿಗೆ ಸಂಬಂಧಪಟ್ಟ ಹಾಗೆ. ಏನೇನಾಗಿದೆ ಆ ಎಲ್ಲ ವಿವರಗಳನ್ನ ನಾನು ಇದರಲ್ಲಿ ಕೊಡ್ತೀನಿ. ಇವತ್ತು ಆ್ಯಕ್ಚುಲಿ ಕೋರ್ಟಲ್ಲೂ ಕೂಡ ಒಂದಷ್ಟು ಡೆವಲಪ್ಮೆಂಟ್ ಆಯಿತು. ನಾನು ನಿಮಗೆ ಈ ಹಿಂದೆ ಒಂದು ಸ್ಟೋರಿಯಲ್ಲಿ ಅಪ್ಡೇಟ್ಸ್ನ ಕೊಟ್ಟಿದ್ದೆ. 13ನೇ ತಾರೀಕು, ಜೂನ್ 13ನೇ ತಾರೀಕು ಗುರುವಾರ ಬೆಂಗಳೂರಿನ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ 1ನಲ್ಲಿ ಯಡಿಯೂರಪ್ಪನವರ ಅರ್ಜಿಯ ವಿಚಾರಣೆ ಇತ್ತು. ಆ ಕಡೆ ಆ ಸಂತ್ರಸ್ತೆಯ ಸಹೋದರ ಕೂಡ ಒಂದು ರಿಟ್ ಅರ್ಜಿ ಹಾಕಿದ್ರು, ಯಡಿಯೂರಪ್ಪನವ್ರನ್ನ ಅರೆಸ್ಟ್ ಮಾಡಿಲ್ಲ ಯಾಕೆ ಅನ್ನು ಕೂಡ, ಕೂಡಲೇ ಅರೆಸ್ಟ್ ಮಾಡಿ ವಿಚಾರಣೆ ಮಾಡಿ ಅನ್ನುವಂಥದ್ದು ಅವರ ಅರ್ಜಿ ಆಗಿತ್ತು. ಯಡಿಯೂರಪ್ಪನವರು ಈ ಒಂದು ಕೇಸನ್ನು, FIR ರದ್ದು ಮಾಡಿ, ಕೇಸ್ನ ರದ್ದು ಮಾಡಿ ಅಂತ ಯಡಿಯೂರಪ್ಪನವರು ಒಂದು ರಿಟ್ ಅರ್ಜಿ ಹಾಕಿದ್ರು. ಸೊ ಅದು ವಿಚಾರಣೆಗೆ ಬಂದಿತ್ತು. ಇವತ್ತು ವಿಚಾರಣೆಗೆ ಬಂದಂಥ ಸಂದರ್ಭದಲ್ಲಿ ವಾದ ಪ್ರತಿವಾದಗಳ ನಂತರ ಯಡಿಯೂರಪ್ಪನವರ ವಿರುದ್ಧ ಈ ಪೋಕ್ಸೋ ಕೇಸಲ್ಲಿ NBW ಅಂದರೆ ನಾನ್ ಬೇಲಬಲ್ ವಾರೆಂಟ್ ಇಶ್ಯೂ ಆಗಿದೆ, ತಕ್ಷಣ ಯಡಿಯೂರಪ್ಪನವ್ರನ್ನ ಬಂಧನಕ್ಕೊಳಪಡಿಸಬೇಕು ಅನ್ನುವಂಥ ಆದೇಶ ಹೊರಬಿದ್ದಿದೆ. ಜಾಮೀನು ರಹಿತ ವಾರೆಂಟ್. ಅದೇ ಕಾರಣಕ್ಕಾಗಿ ಈಗಾಗಲೇ CID ಪೊಲೀಸರು ಈ ಪ್ರಕರಣದ ತನಿಖೆ ಮಾಡ್ತಾ ಇದ್ರು. ಅವರು ಯಡಿಯೂರಪ್ಪನವ್ರಿಗೆ ಹುಡುಕ್ತಾ ಇದ್ದಾರೆ. ಯಾವುದೇ ಸಂದರ್ಭದಲ್ಲಿ ಏನ್ ಬೇಕಾದ್ರೂ ಡೆವಲಪ್ಮೆಂಟ್ ಆಗ್ಬೋದು ಈ ಕೇಸಿಗೆ ಸಂಬಂಧಪಟ್ಟ ಹಾಗೆ ಅಂತ ಎಲ್ಲ ಸಾಧ್ಯತೆಗಳು ಕೂಡ ನಿಚ್ಚಳವಾಗಿದೆ. ಸದ್ಯಕ್ಕಂತೂ ಬೆಂಗಳೂರಿನ ಮನೆಯಲ್ಲಿ ಹುಡುಕಿದ್ದಾರೆ, ಶಿವಮೊಗ್ಗ ಮನೆಯಲ್ಲಿ ಹುಡುಕಿದ್ದಾರೆ, ಯಡಿಯೂರಪ್ಪನವರು ಎಲ್ಲೂ ಕೂಡ ಸಿಕ್ಕಿಲ್ಲ ಅನ್ನುವಂಥ ಮಾಹಿತಿ ಬಂದಿದೆ. ನಾನು ಇದನ್ನ ರೆಕಾರ್ಡ್ ಮಾಡುವ ಹೊತ್ತಿಗೆ ಯಡಿಯೂರಪ್ಪನವರ ಬಂಧನ ಆಗಿರಲಿಲ್ಲ. ಆದರೆ ಬಂಧನಕ್ಕಾಗಿ ಬಲೆ ಬೀಸಿದ್ದಾರೆ ಪೊಲೀಸ್ನವರು. NBW ಈಗಾಗಲೇ ಇಶ್ಯೂ ಆಗಿದೆ, ಜಾಮೀನು ಸಿಕ್ಕಿಲ್ಲ. ಇಷ್ಟು ಕೂಡ ಈ ಒಂದು ದಿನದಲ್ಲಿ ಆಗಿರುವಂಥ ಡೆವಲಪ್ಮೆಂಟ್ಸ್. ಇದರ ಮೂಲಕ್ಕೆ ಹೋಗೋದಾದ್ರೆ ಮಾರ್ಚ್ 14ನೇ ತಾರೀಕು ಈ ಕೇಸ್ ರಿಜಿಸ್ಟರ್ ಆಗಿತ್ತು. ಸಂತ್ರಸ್ತೆ ಹಾಗೂ ಅವರ ತಾಯಿ ಸದಾಶಿವನಗರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಯಡಿಯೂರಪ್ಪನವ್ರ ಮೇಲೆ ಪೋಕ್ಸೋ ಕೇಸ್ ಕೊಟ್ಟರು. ಅದಾದ ನಂತರ ಏಪ್ರಿಲ್ 12ನೇ ತಾರೀಕು ಯಡಿಯೂರಪ್ಪನವರು ಅಲ್ಲಿ ಪೊಲೀಸ್ನವ್ರ ಮುಂದೆ ಹೋಗಿ ಹೇಳಿಕೆ ಕೊಡ್ಲಿಕ್ಕೆ ಹೋಗಿದ್ರು. ಆದರೆ ಹೇಳಿಕೆಯನ್ನ ತೆಗೆದುಕೊಂಡಿರಲಿಲ್ಲ, ಧ್ವನಿ ಮಾದರಿಯನ್ನ ಸಂಗ್ರಹಿಸಿದ್ರು. ಯಾಕಂದ್ರೆ ಈ ಪ್ರಕರಣ ಸಂಬಂಧಪಟ್ಟ ಹಾಗೆ ಒಂದು ವಿಡಿಯೋ, ಅದರಲ್ಲಿ ಯಡಿಯೂರಪ್ಪನವರ ಮಾತುಗಳು, ಅದನ್ನ ಫೊರೆನ್ಸಿಕ್ ಲ್ಯಾಬಿಗೆ ಕಳಿಸ್ಬಿಟ್ಟು ಹೋಲಿಕೆ ಮಾಡಲಿಕ್ಕೆ, ಯಡಿಯೂರಪ್ಪನವ್ರದೇ ಧ್ವನಿಯ ಅನ್ನೋದನ್ನ ಹೋಲಿಕೆ ಮಾಡುವ ಸಲುವಾಗಿ ಆ ಧ್ವನಿಯ ಮಾದರಿಯನ್ನ ತೆಗೆದುಕೊಂಡು ಕಳಿಸಿದ್ರು. ಯಡಿಯೂರಪ್ಪನವರು ಈಗಾಗಲೇ ಇದಕ್ಕೆ ಸಂಬಂಧಪಟ್ಟ ಪ್ರತಿಕ್ರಿಯೆ ಕೊಟ್ಟಿದ್ರು. ಇದಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ, ನಾನು ಯಾವುದೇ ರೀತಿಯಲ್ಲೂ ಕೂಡ ಅನುಚಿತವಾಗಿ ವರ್ತಿಸಿಲ್ಲ, ಅವರು ನೆರವು ಕೇಳ್ಕೊಂಡು ಬಂದಿದ್ರು, ನೆರವು ಮಾಡಲಿಕ್ಕೆ ಮುಂದಾಗಿದ್ದೇ ತಪ್ಪಾಯ್ತು ಅನ್ನೋ ಮಾತೆಲ್ಲ ಯಡಿಯೂರಪ್ಪನವ್ರು ಹೇಳಿದ್ರು.
ಚುನಾವಣೆ ಮುಗಿಯೋವರೆಗೂ ಎಲ್ಲ ಸುಮ್ಮನೆ ಇದ್ದು ತಣ್ಣಗಿದ್ದು, ಅವಾಗ ಹೋಮ್ ಮಿನಿಸ್ಟರ್ ರಿಯಾಕ್ಷನ್ ಕೂಡ ಕೊಟ್ಟಿದ್ರು. ನೋಡ್ರಿ, ಯಾರು ದೂರು ಕೊಟ್ಟಿದಾರಲ್ಲ ಅವರು ಈ ಹಿಂದೆ ಇಂತಹ 53 ಕೇಸ್ಗಳನ್ನ ಕೊಟ್ಟಿದ್ದಾರೆ, ಒಂದೆರಡಲ್ಲ 53 ಕೇಸು. ಇದೇ ರೀತಿ ಗಣ್ಯರು, ಅತಿಗಣ್ಯರ ಮೇಲೆ, IPS ಅಧಿಕಾರಿಗಳ ಮೇಲೆ, ರಾಜಕಾರಣಿಗಳ ಮೇಲೆ ಈ ರೀತಿಯ ಕೇಸ್ಗಳನ್ನ ಕೊಟ್ಟಿದ್ದಾರೆ. ಆಕೆಯ ಮನಸ್ಥಿತಿ ಅಷ್ಟರ ಮಟ್ಟಿಗೆ ಸರಿಯಾದಾಗಿಲ್ಲ ಅನ್ನುವಂಥ ಮಾತಿದೆ ಅನ್ನೋ ಮಾತೆಲ್ಲ ಹೇಳಿದ್ರು. ಆದ್ರೆ ಈಗ ಇದ್ದಕ್ಕಿದ್ದ ಹಾಗೆ ಕಾನೂನಾತ್ಮಕ ಪ್ರಕ್ರಿಯೆಗಳು ಚುರುಕಾಗಿದೆ. ಈ ಕಡೆ ಕೋರ್ಟಲ್ಲಿ ಯಡಿಯೂರಪ್ಪನವರ ವಿರುದ್ಧ ನಾನ್ ಬೇಲಬಲ್ ವಾರೆಂಟ್, ಜಾಮೀನು ರಹಿತ ವಾರೆಂಟ್ ಜಾರಿಯಾಗಿದೆ. ಹಾಗಾದ್ರೆ ಈ ಪ್ರಕರಣ ಎಲ್ಲಿಗೆ ಹೋಗ್ತಾ ಇದೆ, ಏನಾಗ್ತಾ ಇದೆ? ಇದ್ರ ಹಿಂದೆ ರಾಜಕೀಯ ಇದೆಯಾ? ಸಹಜವಾಗಿ ಚರ್ಚೆಗೆ ಬರುತ್ತೆ. ಚುನಾವಣೆ ಮುಗಿಯೋವರೆಗೂ ಕೂಡ ಎಲ್ಲ ಸುಮ್ಮನೆ ಇದ್ದು, ಈಗ ಚುನಾವಣೆ ಮುಗಿತಾ ಇದ್ದ ಹಾಗೆ ಇದು ಮುನ್ನೆಲೆಗೆ ಬರುತ್ತೆ ಅಂದ್ರೆ ಯಾಕೆ ಬರುತ್ತೆ? ಸಹಜವಾಗಿ ಚರ್ಚೆ ನಡೀತಾ ಇದೆ, ಜನರ ನಡುವೆ ಇದು ಚರ್ಚೆಯ ವಸ್ತು ಆಗಿದೆ. ಹಾಗೆ ಮತ್ತೂ ಒಂದು, ಯಡಿಯೂರಪ್ಪನವರಿಗೀಗ 80 ವರ್ಷ ವಯಸ್ಸು. ಹೀಗಿರುವಾಗ ಮತ್ತೆ ಇವರ ಟ್ರ್ಯಾಕ್ ರೆಕಾರ್ಡ್ ನೋಡೋದಾದ್ರೆ ಯಾರು ದೂರು ಕೊಟ್ಟಿದ್ದಾರೆ ಅವರು ಈ ರೀತಿ 53 ಕೇಸ್ ಕೊಟ್ಟಿದ್ದಾರೆ. ಹೀಗಿರುವಾಗ ಹೇಗೆ ನಂಬ್ತೀರಿ ಇದನ್ನ? ಇದು ನಂಬಲಿಕ್ಕೆ ಅರ್ಹವಾ? ಈ ಚರ್ಚೆಯೂ ನಡೀತಾ ಇದೆ. 80 ವರ್ಷದ ಯಡಿಯೂರಪ್ಪನವ್ರ ಮೇಲೆ ಈ ರೀತಿ ಅನುಚಿತ ವರ್ತನೆ ಮಾಡಿದ್ದಾರೆ ಅಂತ ದೂರು ಕೊಟ್ಟಿರುವಂಥದ್ದು, ಮತ್ತೊಂದು ಕಡೆ ಅವರು 53 ಪ್ರಕರಣಗಳನ್ನ ಈ ರೀತಿ ದಾಖಲಿಸಿರೋದು, ಒಂದೆರಡಲ್ಲ. ಹೀಗಿರುವಾಗ ಇದು ನಂಬಿಕೆಗೆ ಅರ್ಹವೇ? ಈ ಚರ್ಚೆಯೂ ನಡೀತಾ ಇದೆ. ಆದರೆ ಇದ್ಯಾವುದು ಕೂಡ ನಿಮಗೆ ಬಹಳಷ್ಟು ಕಡೆ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ. ಯಾಕಂದ್ರೆ ದರ್ಶನ್ ಪ್ರಕರಣ ಈಗ ಎಲ್ಲ ಕಡೆ ಪ್ರಸಾರ ಆಗ್ತಾ ಇದೆ, ದರ್ಶನ್ ಕೇಸ್. ಹೀಗಾಗಿ ಇದು ನಿಮಗೆ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ. ಆದರೆ ಇದು ನಡೀತಾ ಇರುವಂಥ ಬೆಳವಣಿಗೆ ಒಂದಷ್ಟು ಅತ್ಯಂತ ಒಂದು ರೀತಿ ಈ ಕ್ಷಿಪ್ರ ಕ್ರಾಂತಿ ಅಂತಾರಲ್ಲ, ಆ ರೀತಿ ಕೆಲವು ಬೆಳವಣಿಗೆಗಳಾಗ್ತಾ ಇದೆ ಈ ಕೇಸಲ್ಲಿ. ಇದರಲ್ಲಿ ರಾಜಕೀಯ ಎಷ್ಟಿದೆ, ರಾಜಕೀಯವನ್ನ ಮೀರಿ ಹಿಂದೆ ಕಾಣದ ಕೈಗಳ ಆಟ ಎಷ್ಟಿದೆ, ಇವೆಲ್ಲವೂ ಕೂಡ ಮುನ್ನೆಲೆಗೆ ಬರಬೇಕಾಗಿದೆ. ಯಾಕಂದ್ರೆ ಚುನಾವಣೆಯವರೆಗೂ ಕೂಡ ಸುಮ್ಮನಿದ್ದು ಚುನಾವಣೆಯ ನಂತರ ಇದು ಕ್ಷಿಪ್ರ ಬೆಳವಣಿಗೆ ಆಗುತ್ತೆ ಅಂದಾಗ ಸಹಜವಾಗಿ ಪ್ರಶ್ನೆಗಳನ್ನ ಹುಟ್ಟಿಸುತ್ತೆ. ಅದೇ ಈ ಪ್ರಕರಣದಲ್ಲೂ ಕೂಡ ಆಗಿದೆ. ನಾನೇನು ಹೇಳಿದೆ, ಈಗ ಜನರ ನಡುವೆ ಚರ್ಚೆ ಆಗ್ತಾ ಇರುವಂಥದ್ದು, ನಿಮ್ಮ ಅಭಿಪ್ರಾಯ ಏನು? ಅದು ಸರಿ ಅಲ್ವಾ? 80 ವರ್ಷದ ಯಡಿಯೂರಪ್ಪನವ್ರ ಮೇಲೆ ಇಂತಹ ಆಪಾದನೆ, ಅದು ಪೋಕ್ಸೋ ಕೇಸ್, ನಂಬಲಿಕ್ಕೆ ಅರ್ಹವೇ? ನಂಬರ್ 1. ನಂಬರ್ 2, 53 ಕೇಸ್ ಕೊಟ್ಟಿರುವಾಗ ಇದನ್ನ ಹೇಗೆ ನಂಬೋದು? ಸಹಜವಾಗಿ ಪ್ರಶ್ನೆ ಬರುತ್ತೆ. ಸೊ 53 ಕೇಸ್ಗಳೆಲ್ಲವೂ ಕೂಡ ಈ ರೀತಿ ದೌರ್ಜನ್ಯವನ್ನ ಮಾಡಿರುವಂಥ ಸಾಧ್ಯತೆ ಇದೆಯಾ? ಇದು ಕೂಡ ನಂಬಲಿಕ್ಕೆ ಅರ್ಹವೇ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ, ಫೇಸ್ಬುಕ್ನಲ್ಲಿ ವಾರ್ತೆ ಪೇಜ್ನ ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಮಾಡಿ. ಡಿಸ್ಕ್ರಿಪ್ಷನ್ಲಿ ನಾನು ಲಿಂಕ್ ಹಾಕಿರ್ತೀನಿ, ಅದನ್ನು ಚೆಕ್ ಮಾಡಿ ಫಾಲೋ ಮಾಡಿ. ಧನ್ಯವಾದ.